ಸರ್ವೆ ఎంత మిగులుతుందో అంత ఇస్తున్నాం. కావాలంటే ఎక్స్ట్రా వేసుకోవచ్చు.
ఇటు సైడ్ ఎక్స్టెండ్ చేసుకోవచ్చు.
ಇದು crusher last point.
104 sir. ಇಲ್ಲ, ಅದೇ ನಿಮ್ದು ಎಲ್ಲ ಆದ್ಮೇಲೆ, ಪಾಯಿಂಟ್ ಆದ್ಮೇಲೆ ಡ್ರೋನ್ ಫ್ಲೈ ಮಾಡೋಣ.
ಡ್ರೋನ್ ಫ್ಲೈ ಮಾಡ್ಬಿಡ್ಲಿ. ಒಂದು 10 ನಿಮಿಷ ಹಿಡಿಯುತ್ತೆ ಅಷ್ಟೇ. ಕರಿ ಕರಿ ಕರಿ. ಡ್ರೋನ್ ಫ್ಲೈ ಅದನ್ನ ಪಾಯಿಂಟ್ ತೋರಿಸ್ಬಿಟ್ಟು ಅಲ್ಲಿ ಡ್ರೋನ್ ಫ್ಲೈ ಮಾಡಿಸ್ಬಿಡೋಣ.
2007ರಿಂದ ರಾಯಲ್ಪಾಡ್ ಹೋಬಳಿ ಕೋಟಪಲ್ಲಿ ವಿಲೇಜಲ್ಲಿ ವಾಸವಾಗಿ ಇದ್ಕೊಂಡು, ಇಲ್ಲೇ ಒಂದು ಸಣ್ಣ ಜಲ್ಲಿ ಕ್ರಷರ್ ವ್ಯವಸ್ಥೆ ಮಾಡಿಕೊಂಡು ಕ್ರಷರ್ ನಡೆಸ್ಕೊಂತು ಕಾನೂನುಬದ್ಧವಾಗಿ ನಾನು ನಡ್ಸ್ಕೊಂಡು ನಡೀತಾ ಇರ್ತೀನಿ. ಆದರೆ ನನ್ನ ವ್ಯಾಪಾರ ಎಕ್ಸ್ಪ್ಯಾಂಡ್ ಮಾಡೋದರಲ್ಲಿ ನೆಲವಂಕಿ ಹೋಬಳಿ ಕೊಂಡಾಮರಿ ವಿಲೇಜಲ್ಲಿ ನಾನು ಇನ್ನೊಂದು ಕ್ರಷರಿಗೆ ಎಲ್ಲ ಕಾನೂನು ರೀತಿ ದಾಖಲಾಲು ತಗೊಂಡು ಕ್ರಷರ್ ಚಾಲೂ ಮಾಡಿ ಕ್ರಷರ್ ನಡೀತಾ ಇರ್ತದೆ. ಆದರೆ ಈ ಮಧ್ಯಕಾಲದಲ್ಲಿ ನನಗೆ
ರವಿ ಎಂಟರ್ಪ್ರೈಸಸ್ನಲ್ಲಿ ನಿಮಗೆ ಬೇಕಾದ ಎಲೆಕ್ಟ್ರಾನಿಕ್ಸ್ನ 20ಕ್ಕೂ ಹೆಚ್ಚು ಬ್ರ್ಯಾಂಡ್ ಕಂಪನಿಗಳ TV, fridge, washing machine, home theatre, sofa set, dining table, mattress, beds, ಎಲ್ಲ ರೀತಿಯ ಫರ್ನಿಚರ್ಗಳು ಕಡಿಮೆ ಬೆಲೆಗೆ ದೊರೆಯುತ್ತದೆ. ಇಂದೇ ಭೇಟಿ ನೀಡಿ. ಕೋಲಾರದ ಸಂಗೊಂಡಳ್ಳಿ ಬಳಿ ಇರುವ ರವಿ ಎಂಟರ್ಪ್ರೈಸಸ್ ಮತ್ತು ಬ್ರಾಹ್ಮಣರ ಬೀದಿ, ದೊಡ್ಡಪೇಟೆ, ಕೋಲಾರ.
ಪರ್ಸನಲ್ ಪ್ರಾಬ್ಲಮ್ಸ್ ಆಗಲಿ, ಇನ್ನೊಂದು ರೀತಿಯಲ್ಲಿ ಬಿಸ್ನೆಸ್ ಪ್ರಾಬ್ಲಮ್ಸ್ ಆಗಲಿ, ಅದರಿಂದ ನಾನು ಕ್ರಷರ್ ನಿಲ್ಲಿಸಿ ಸುಮಾರು 3 ವರ್ಷದ 9 ತಿಂಗಳಾಗಿದೆ. 3 ವರ್ಷ 9 ತಿಂಗಳಾಗಿದೆ ಕ್ರಷರ್ ನಿಲ್ಲಿಸಿ. ಆದರೆ 2025 ಜೂನಲ್ಲಿ ನಾನು ಕ್ರಷರು ಮತ್ತು ನನ್ನ ಸಂಬಂಧಪಟ್ಟಿರೋ ಸ್ವಲ್ಪ ಜಮೀನು ಬೇರೆಯವರಿಗೆ, ಆಂಧ್ರದವರಿಗೆ ನಾನು ಮಾರಿರ್ತೀನಿ. ಆದರೆ ಇದರಲ್ಲಿ ಪಕ್ಕದ ಜಮೀನವರು ತಪ್ಪು ಸರ್ವೆ ಮಾಡಿಸಿ, ನನ್ನ ಜಮೀನು ಒಳಗಡೆ ಅಲ್ಲಿ ಬರುತ್ತೆ, ಇಲ್ಲಿ ಬರುತ್ತೆ ಅಂತ ಒಂಥರ ನನಗೆ ಬೆದರಿಕೆ ಹಾಕಿ, 1.5 ವರ್ಷದಿಂದ, 2 ವರ್ಷದಿಂದ ನನಗೆ ಅದೇ ಥರ ಬೆದರಿಕೆ ಮಾಡಿಸಿ ನನಗೆ ಕ್ರಷರ್ ನಡೆಸೋಕ್ಕೆ ಬಿಟ್ಟಿಲ್ಲ. ಆದರೆ ಇವತ್ತು ಇವತ್ತು ನಡೆದಿರೋ ಸಂಘಟನೆ ಏನಂದರೆ, ಬೆಳಗ್ಗೆ ಮೈನ್ಸ್ ಡಿಪಾರ್ಟ್ಮೆಂಟ್ ಅವರು ಸಹ ವಿಶ್ವನಾಥ್ ಅವರು, ಜಿಯಾಲಜಿಸ್ಟ್ ಅವರು ನನಗೆ ಫೋನ್ ಮಾಡ್ತಾರೆ. ಏನಂತ ಫೋನ್ ಮಾಡ್ತಾರೆ? ನಿಮ್ಮದು ಸರ್ವೆ ಇದೆ, ಸರ್ವೆಗೆ ಬಂದಿದ್ದೀವಿ, ನೀವು ಬನ್ನಿ ಅಂತ ನನ್ನ ಕರೀತಾರೆ. ಸರ್, ನನಗೆ ನೋಟಿಸೇ ಬಂದಿಲ್ಲ. ನೀವು ನೋಟಿಸ್ ತಿಳಿಸಿದ್ರೆ ನಾನು ಬರೋಕ್ಕೆ ಸಿದ್ಧ ಇದ್ದೀನಿ. ಏನು ಸರ್ವೆ ಅಂದರೆ, ಈ ಮಧ್ಯಕಾಲದಲ್ಲಿ ಯಾರೋ ಕಂಪ್ಲೇಂಟ್ ಮಾಡಿರ್ತಾರೆ, ಸುಮೋಟೋ ಕೇಸ್, ಲೋಕಾಯುಕ್ತವರು ಸುಮೋಟೋ ಕೇಸ್ ಮಾಡಿರ್ತಾರೆ. ಆದರೆ ನಾನು ಕಾನೂನಿಗೆ ನಾನು ಯಾವತ್ತೂ ವ್ಯತಿರೇಕ ಅಲ್ಲ. ನೀವು ನೋಟಿಸ್ ಕಳಿಸಿ, ನೀವು ಯಾವತ್ತು ಡೇಟ್ ಕೊಟ್ಟರು ನಾನು ಇದ್ದು ತುರ್ತಾಗಿ ಸರ್ವೆ ಮಾಡೋದಕ್ಕೆ ನಾನು ನಿಮಗೆ ಸಹಕರಿಸ್ತೀನಿ ಅಂತ ಹೇಳಿರ್ತೀನಿ. ಆದರೆ ಆ ವಿಶ್ವನಾಥನ ಅವರು ವಲ್ಗರಾಗಿ, ತುಂಬ ವಲ್ಗರಾಗಿ, ಸಿಂಗಲರಾಗಿ ಮಾತಾಡ್ತಾರೆ ನನ್ನನ್ನು. ನನಗೆ ಮನಸ್ಸು ತುಂಬ ನೋವಾಯಿತು ಇವತ್ತು. ಆದರೆ ನಾನೇನು ಹೇಳ್ತೀನಿ ಅಂದರೆ, ಇದರಲ್ಲಿ ಸರ್ವೆ ಮಾಡಬೇಕು ಅಂದರೆ ಒಂದು ನೋಟಿಸ್ ಕೊಡಲೇಬೇಕು. ಆಯಿತು, ಕೊಟ್ಟಿಲ್ಲ. ಆದ್ರೂ ನಮ್ಮನ್ನು ಪರ್ಸನಲ್ ಆಗಿ ಟಾರ್ಗೆಟ್ ಮಾಡಿ ಮಾತಾಡ್ತಾ ಇದ್ದಾರೆ ಕೆಲವರು, ಕೆಲವು ಆಫೀಸರ್ಸು, ಕೆಲವರು ಪಬ್ಲಿಕ್. ಅಂದರೆ ನನಗೆ ಏನು ಭಯ ಆಗ್ತಾ ಇದೆ ಅಂದರೆ, ಸುಮ್ಮನೆ ನನ್ನ ಜಮೀನು ಅವ್ರಿಗೆ ಬರಲ್ಲ. ಯಾಕಂದರೆ ನಾನು 2007ರಿಂದ ಇಲ್ಲೇ ಇದ್ದೀನಿ, ನನ್ನ ಜಮೀನು ಎಲ್ಲಿ ಗಂಟೆ ಐತೆ ಏನು ಅಂತ ನಮ್ಗೆ ಚೆನ್ನಾಗಿ ಗೊತ್ತು. ಆದರೆ ಅವರು ಸ್ವಲ್ಪ ಅಧಿಕಾರಿಗಳನ್ನು ಪ್ರಭಾವಿತ ಮಾಡಿ, ಕೆಲವರು ಪ್ರಭಾವಿತ ಮಾಡಿ ನನ್ನ ಮೇಲೆ ಒಂಥರ ದಾಳಿ ಮಾಡ್ದಂಗೆ ಮಾಡಿ ನನ್ನ ಜಮೀನು ಒಳಗಡೆ ಬರೋದಕ್ಕೆ ನಂದು ಒಂದು 10 ಗುಂಟೆ ಬರುತ್ತೆ, 20 ಗುಂಟೆ ಬರುತ್ತೆ, ಒಂದಿನ ಬರ್ತಾರೆ 10 ಗುಂಟೆ ಅಂತಾರೆ, ಒಂದಿನ ಬರ್ತಾರೆ 1 ಎಕರೆ ಅಂತಾರೆ. ಈ ಥರ ಇದಕ್ಕೆ 3-4 ಸತಿ ಸರ್ವೆ ಮಾಡಿರ್ತೀವಿ. ಒಂದು ಸತಿ ನಾನು ಸರ್ವೆ ಕಮಿಷನರ್ಗೆ ಕಂಪ್ಲೇಂಟ್ ಕೊಟ್ಟು ಸರ್ವೆ ಕಮಿಷನರ್ಗೆ ಅರ್ಜಿ ಇಟ್ಕೊಂಡ್ರೆ ಸರ್ವೆ ಕಳಿಸ್ತಾರೆ. ಸರ್ವೆ ಕಳಿಸು ನಿಜಾಯಿತವಾಗಿ ಅವ್ರು ಸರ್ವೆ ಮಾಡ್ತಾರೆ. ಆದರೆ ಆ ಆಫೀಸರ್ಗಳನ್ನು ಶ್ರೀನಿವಾಸಪುರದಿಂದ ಟ್ರಾನ್ಸ್ಫರ್ ಮಾಡಿಸ್ತಾರೆ, ಪ್ರಭಾವಿತ ಮಾಡಿ ಟ್ರಾನ್ಸ್ಫರ್ ಮಾಡಿಸ್ತಾರೆ ಕೆಲವು ನಾಯಕರು. ನಾನು ಏನಂತೇನೆಂದರೆ, ನಮಗೆ ಇಲ್ಲಿ ಬಲ ಇಲ್ಲ. ಬಲ ಅಂದರೆ ಏನಂದರೆ, ನಂದು ಈ ಊರಲ್ಲ, ನಾನು ಬೇರೆ ಊರಿಂದ ಈ ಊರಿಗೆ ಬಂದು ಜೀವನ ಮಾಡ್ಕೊತಾ ಇದ್ದೀನಿ. ಈ ಊರಲ್ಲಿ ಒಂದು 2-3 ಜನ ತುಂಬ ಸ್ಟ್ರಾಂಗ್ ಆಗಿ ಇದ್ಕೊಂಡು ಬಾಯಿ ತೆಗೆದಿದ್ರೆ ಹೋಮ್ ಮಿನಿಸ್ಟರ್ ನಮ್ಮವರು, ನಮ್ಮ ಗೌರ್ಮೆಂಟ್ ನಮ್ಮದು, ನಾವೇನ ಬೇಕಾದರೂ ಮಾಡ್ತೀವಿ ಹಂಗೆ ಅಂತ ಒಂಥರ ಬೆದರಿಕೆ ಆಗ್ದಂಗೆ ಮಾತಾಡ್ತಾ ಇರ್ತಾರೆ. ಇದಕ್ಕೆ ಮುಂಚೆನೂ ಆ ಥರ ಮಾತಾಡಿ ನಮ್ಮ ಮೇಲೆ ಎಷ್ಟು ಕಷ್ಟ ಬಿದ್ದಿದ್ದೀವಿ ನಾವು ನೋಡಿದ್ದೀವಿ. 3 ವರ್ಷದ 9 ತಿಂಗಳಿಂದ ನಾವು ಪ್ರೆಷರ್ ನಿಂತ್ಕೊಂಡಿದ್ರು ಇವಾಗ 4 ವರ್ಷದಿಂದ ಆಡಿಟ್ ಆಗಿರ್ತದೆ. ಆದರೆ ಇವತ್ತು ಬಂದು ಮೈನ್ಸ್ ಅವ್ರು ಏನು ಮಾತಾಡ್ತಾರೆ, ನೀವೆಲ್ಲ ಕಲ್ಲು ಓಡಿಸಿದ್ರ, ಒಡೆದ್ಬಿಟ್ಟಿದ್ರ ಅಂತ ಮಾತಾಡ್ತಾರೆ. 3 ವರ್ಷ ನಾವು 9 ತಿಂಗಳಿಂದ ನಾವು 1 kg ಕಲ್ಲನ್ನು ಆಚೆ ಓಡಿಸಿಲ್ಲ. ಓಡಿಸಿದ್ರು ನಮಗೆ ಕರೆಂಟ್ ಚಾರ್ಜ್ ಬರಬೇಕು. ಕರೆಂಟ್ ಚಾರ್ಜಿ ಮಿನಿಮಮ್ ಚಾರ್ಜಿ ಒಂದು ತಿಂಗಳಿಗೆ 3,000 3,000 3,30,000 ಒಂದು ತಿಂಗಳಿಗೆ ಕಟ್ಕೊಂಡು ಸುಮ್ಮನೆ ಕೂತಿದ್ದೀವಿ. ಆದರೂ ಇವಾಗ ಬಂದ್ಬಿಟ್ಟು ಅಲ್ಲಿಗೆ ಬರುತ್ತೆ ಇಲ್ಲಿಗೆ ಬರುತ್ತೆ ಅಂತ ತಪ್ಪು ಸರ್ವೆ, ಸುಳ್ಳು ಸರ್ವೆ ಮಾಡಿಸಿ ನಮಗೆ ತುಂಬ ತೊಂದರೆ ಕೊಡ್ತಾ ಇದ್ದಾರೆ. ದಯವಿಟ್ಟು ಈ ವಿಡಿಯೋ ನೋಡಿರೋರು ಅಧಿಕಾರಿಗಳು, ಇದನ್ನು ಜಿಲ್ಲಾಧಿಕಾರಿಗಳಾಗಲಿ, ರಾಷ್ಟ್ರ ಸ್ಥಾಯಿ ಅಧಿಕಾರಿಗಳಾಗಲಿ, ಯಾರಾದರೂ ಆಗಲಿ ನನಗೆ ಸಹಾಯ ಮಾಡಬೇಕು ಅಂತ ಇನ್ನೂ ವಿನವಿಸ್ಕೊತಾ ಇದ್ದೀವಿ.